ಹಾಯ್ ಸ್ನೇಹಿತರೆ, GVK study ಚಾನಲ್ಗೆ ಸ್ವಾಗತ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬರ್ ಆಗಿ. ಇವತ್ತಿನ ದಿನ ಯಾವುದಪ್ಪ ಅಂದರೆ ಫೆಬ್ರವರಿ 15 ಮತ್ತು 16ರ ಪ್ರಮುಖ ಪ್ರಚಲಿತ ಘಟನೆಗಳು. ಮೊದಲನೇದಾಗಿ, ಚೆರ್ನೋಬಿಲ್ ಅಣು ವಿದ್ಯುತ್ ಸ್ಥಾವರ ಯಾವ ದೇಶದಲ್ಲಿದೆ? ಚೆರ್ನೋಬಿಲ್ ಅಣು ವಿದ್ಯುತ್ ಸ್ಥಾವರ ಯಾವ ದೇಶದಲ್ಲಿದೆ? ಸರಿಯಾದ ಉತ್ತರ ಆಪ್ಷನ್ ಬಿ ಉಕ್ರೇನ್. ಸರಿಯಾದ ಉತ್ತರ ಆಪ್ಷನ್ ಬಿ ಉಕ್ರೇನ್. ಇದು ಚೆರ್ನೋಬಿಲ್ ದುರಂತವು ಉಕ್ರೇನಿನ ಪ್ರಿಪ್ಯಾಟ್ ನಗರದಲ್ಲಿದೆ. ಎಲ್ಲಿದೆ ಅಂದರೆ ಪ್ರಿಪ್ಯಾಟ್ ನಗರ. ಇತಿಹಾಸದಲ್ಲಿ ಇದು ಅತ್ಯಂತ ಭೀಕರ ಪರಮಾಣು ವಿಪತ್ತೆಂದು ಪರಿಗಣಿಸಲಾದ ಚೆರ್ನೋಬಿಲ್ ದುರಂತವು ಏಪ್ರಿಲ್ 26, 1986ರಂದು ಉಕ್ರೇನಿಯನ್ ಸೋವಿಯತ್ ಸಮಾಜವಾದಿ ಗಣರಾಜ್ಯದ ಚೆರ್ನೋಬಿಲ್ ಪರಮಾಣು ವಿದ್ಯುತ್ ಸ್ಥಾವರದಲ್ಲಿ ಸಂಭವಿಸಿತು. ಆಗ ಸೋವಿಯತ್ ಒಕ್ಕೂಟದ ಭಾಗವಾಗಿತ್ತು, ಈಗ ಉಕ್ರೇನ್ನಲ್ಲಿದೆ. ಉಕ್ರೇನ್ನ ಪೂರ್ವ ಯುರೋಪ್ನ ಒಂದು ದೇಶ. ಈ ಈಶಾನ್ಯಕ್ಕೆ ರಷ್ಯಾ ಮತ್ತು ಉತ್ತರಕ್ಕೆ ಬೆಲಾರಸ್, ಪಶ್ಚಿಮಕ್ಕೆ ಪೋಲ್ಯಾಂಡ್, ಸ್ಲೋವಾಕಿಯಾ ಮತ್ತು ಹಂಗೇರಿಯಾ, ನೈಋತ್ಯಕ್ಕೆ ರೊಮೇನಿಯಾ ಮತ್ತು ಮಾಲ್ಡೋವಾ ಹಾಗೂ ದಕ್ಷಿಣಕ್ಕೆ ಕಪ್ಪು ಸಮುದ್ರ ಆವರಿಸಿಕೊಂಡಿದೆ. ಈ ದೇಶದ ರಾಜಧಾನಿ ಯಾವುದಪ್ಪ ಅಂದರೆ ಕೀವ್. ರಾಜಧಾನಿ ಬಂದು ಕೀವ್. ನೆಕ್ಸ್ಟ್ ಕ್ವಶನ್, ಇತ್ತೀಚೆಗೆ ಭಾರತ ಖರೀದಿಸಲಿರುವ F-35 ಯುದ್ಧ ವಿಮಾನ ಯಾವ ದೇಶದ್ದು? ಸರಿಯಾದ ಉತ್ತರ ಆಪ್ಷನ್ ಸಿ ಅಮೇರಿಕಾ. ಸರಿಯಾದ ಉತ್ತರ ಆಪ್ಷನ್ ಸಿ ಅಮೇರಿಕಾ. F-35ನ ವಿಶೇಷತೆ ಏನಪ್ಪ ಅಂದರೆ ವಿಶ್ವದಲ್ಲಿ ಶ್ರೇಷ್ಠ 5ನೇ ತಲೆಮಾರಿನ ಯುದ್ಧ ವಿಮಾನವಾಗಿದ್ದು, ಇಂಥ ಫೈಟರ್ ಜೆಟ್ ಅಮೇರಿಕ ಬಿಟ್ಟರೆ ಚೀನಾ ಮತ್ತು ರಷ್ಯಾದಲ್ಲಿ ಮಾತ್ರ ತಯಾರಿಸಲಾಗುತ್ತದೆ. ಇದು ಅಮೇರಿಕಾ ಲಾಕ್ ಹಿಡನ್ ಮಾರ್ಟಿನ್ ಎನ್ನುವ ಕಂಪನಿ ತಯಾರಿಸಲಾಗಿದೆ. ಇದು ಅಮೇರಿಕಾದ ಲಾಕ್ ಹಿಡನ್ ಮಾರ್ಟಿನ್ ಎಂಬ ಕಂಪನಿಯನ್ನು ತಯಾರಿಸಲಾಗಿದೆ. ಇದು ಸೂಪರ್ಸಾನಿಕ್ ವೇಗದಲ್ಲಿ ಚಲಿಸುತ್ತದೆ. ಯಾವ ಸೂಪರ್ಸಾನಿಕ್ ವೇಗದಲ್ಲಿ ಚಲಿಸುತ್ತದೆ. ನೆಕ್ಸ್ಟ್, ವಿಶ್ವ ಬ್ಯಾಂಕ್ನ ಲಾಜಿಸ್ಟಿಕ್ ಕಾರ್ಯಕ್ಷಮತೆಯ ಸೂಚ್ಯಂಕದಲ್ಲಿ ಭಾರತದ ಸ್ಥಾನ ಎಷ್ಟು? ಸರಿಯಾದ ಉತ್ತರ ಆಪ್ಷನ್ ಸಿ 38ನೇ ಸ್ಥಾನ. ಒಟ್ಟು 139 ದೇಶಗಳ ಪೈಕಿ 38ನೇ ಸ್ಥಾನ. ಮೊದಲನೇ ಸ್ಥಾನ ಯಾವುದಪ್ಪ ಅಂದರೆ ಸಿಂಗಾಪುರ್. ಮೊದಲನೇ ಸ್ಥಾನ ಸಿಂಗಾಪುರ್, 38ನೇ ಸ್ಥಾನ ಭಾರತ. ನೆಕ್ಸ್ಟ್ ಕ್ವಶನ್, ಇತ್ತೀಚೆಗೆ ನೂತನ ಆದಾಯ ತೆರಿಗೆ ಮಸೂದೆಯನ್ನು 2025ನ್ನು ಯಾರು ಮಂಡಿಸಿದ್ದಾರೆ? ಸರಿಯಾದ ಉತ್ತರ ಆಪ್ಷನ್ ಬಂದು ಎ ನಿರ್ಮಲಾ ಸೀತಾರಾಮನ್. ನೂತನ ಆದಾಯ ತೆರಿಗೆ ಮಸೂದೆಯನ್ನು 2025ರಂದು ಮಂಡಿಸಲಾಗಿದೆ. ನೆಕ್ಸ್ಟ್ ಕ್ವಶನ್, ದಕ್ಷಿಣ ಚೀನಾ ಸಮುದ್ರದಲ್ಲಿ ಯಾವ ದೇಶವು ಮೊದಲ ಆಳವಾದ ನೀರಿನ ಬಾಹ್ಯಾಕಾಶ ನಿಲ್ದಾಣವನ್ನು ನಿರ್ಮಿಸಲಿದೆ? ಸರಿಯಾದ ಉತ್ತರ ಆಪ್ಷನ್ ಬಂದು ಬಿ. ಸರಿಯಾದ ಉತ್ತರ ಆಪ್ಷನ್ ಬಿ ಚೀನಾ.
ನೆಕ್ಸ್ಟ್ ಕ್ವಶನ್, ಬ್ರಹ್ಮೋಸ್ ಕ್ಷಿಪಣಿಯನ್ನು ಭಾರತ ಮತ್ತು ಯಾವ ದೇಶವು ಜಂಟಿಯಾಗಿ ಅಭಿವೃದ್ಧಿಪಡಿಸಿದೆ? ಸರಿಯಾದ ಉತ್ತರ ಆಪ್ಷನ್ ಡಿ ರಷ್ಯಾ. ಸರಿಯಾದ ಉತ್ತರ ಆಪ್ಷನ್ ಡಿ ರಷ್ಯಾ. ಇದು ಬ್ರಹ್ಮೋಸ್ ಕ್ಷಿಪಣಿ ಭಾರತದ ಬ್ರಹ್ಮಪುತ್ರ ನದಿ ಮತ್ತು ರಷ್ಯಾದ ಮಾಸ್ಕೋ ನದಿಯ ಹೆಸರನ್ನು ಇಡಲಾಗಿದೆ. ಇದು ಭಾರತವು ಇತ್ತೀಚೆಗೆ ಫಿಲಿಪೈನ್ಸ್ಗೆ ಬ್ರಹ್ಮೋಸ್ ಸೂಪರ್ಸಾನಿಕ್ ಕ್ರೂಸ್ ಕ್ಷಿಪಣಿ ಯಶಸ್ವಿಯಾಗಿ ಪೂರೈಸಿದೆ. ಇದರ ಬೆನ್ನಲ್ಲೇ ಇಂಡೋನೇಷ್ಯಾಕ್ಕೆ ರಫ್ತು ಮಾಡಲು ನಿರ್ಧರಿಸಲಾಗಿದೆ. ಈ ಕ್ಷಿಪಣಿಯನ್ನು ಭಾರತದ ರಕ್ಷಣಾ ಸಂಶೋಧನೆ ಮತ್ತು ಅಭಿವೃದ್ಧಿ ಸಂಸ್ಥೆಯಾದ DRDO ಮತ್ತು ರಷ್ಯಾದ ಒಕ್ಕೂಟದ NPO ಮಷಿನೋಸ್ಟ್ರೋಯೆನಿಯಾ ನಡುವಿನ ಜಂಟಿ ಉದ್ಯಮವಾಗಿದ್ದು. ನೆಕ್ಸ್ಟ್ ಕ್ವಶನ್, ಕರ್ನಾಟಕ ತಂಡವು 38ನೇ ರಾಷ್ಟ್ರೀಯ ಕ್ರೀಡಾಕೂಟದಲ್ಲಿ ಎಷ್ಟನೇ ಸ್ಥಾನ ಪಡೆದಿದೆ? ಸರಿಯಾದ ಉತ್ತರ ಆಪ್ಷನ್ ಎ. ಸರಿಯಾದ ಉತ್ತರ 5, ಐದನೇ ಸ್ಥಾನ. ಜನವರಿ 28ರಿಂದ ನಡೆದ 38ನೇ ರಾಷ್ಟ್ರೀಯ ಕೂಟ ಇದು ಉತ್ತರಾಖಂಡ್ನಲ್ಲಿ ನಡೆದಿದೆ. ಇನ್ನು 2027ರಲ್ಲಿ 39ನೇ ರಾಷ್ಟ್ರೀಯ ಕ್ರೀಡಾಕೂಟ ಆಯೋಜನೆಗೊಂಡಿದ್ದು, ಇದು ಮೇಘಾಲಯದಲ್ಲಿ ನಡೆಯಲಿದೆ. ಈ ಕ್ರೀಡಾಕೂಟದ ಅಂತ್ಯದ ವೇಳೆಗೆ ಸರ್ವಿಸ್ ಸ್ಪೋರ್ಟ್ಸ್ ಕಂಟ್ರೋಲ್ ಬೋರ್ಡ್ ತಂಡ ಅತಿ ಹೆಚ್ಚು ಚಿನ್ನದೊಂದಿಗೆ 121 ಪದಕಗಳನ್ನು ಪಡೆದಿದೆ. 68 ಚಿನ್ನದೊಂದಿಗೆ 121 ಪದಕ ಪಡೆದುಕೊಂಡಿದೆ. ಮತ್ತು ಎರಡನೇ ಸ್ಥಾನದಲ್ಲಿ ಯಾವುದಪ್ಪ ಅಂದರೆ ಮಹಾರಾಷ್ಟ್ರ 54 ಚಿನ್ನದೊಂದಿಗೆ 201 ಪದಕ ಪಡೆದಿದೆ. ಮತ್ತು ಮೂರನೇ ಸ್ಥಾನ ಯಾವುದಪ್ಪ ಅಂದರೆ ಹರಿಯಾಣ 48 ಚಿನ್ನದೊಂದಿಗೆ 153ನೇ ಪದಕ, 153 ಪದಕವನ್ನು ಪಡೆದಿದೆ. ಮತ್ತು ನಾಲ್ಕನೇ ಸ್ಥಾನ ಯಾವುದಪ್ಪ ಅಂದರೆ ಮಧ್ಯಪ್ರದೇಶ್ 34 ಚಿನ್ನದೊಂದಿಗೆ 82 ಪದಕವನ್ನು ಪಡೆದಿದೆ. ನೆಕ್ಸ್ಟ್ ಕ್ವಶನ್, ಸುದ್ದಿಯಲ್ಲಿರುವ ಹಕ್ಕಿ ಜ್ವರ ಯಾವ ರೋಗಕಾರಕದಿಂದ ಉಂಟಾಗುತ್ತದೆ? ಸರಿಯಾದ ಉತ್ತರ ಆಪ್ಷನ್ ಎ. ಯಾವ ರೋಗಕಾರಕ ಅಂದರೆ ವೈರಸ್. ಯಾವ ವೈರಸ್ ಅಂದರೆ H5N1, H5N1 ವೈರಸ್ನಿಂದ ಹಕ್ಕಿ ಜ್ವರ ಉಂಟಾಗುತ್ತದೆ. ನೆಕ್ಸ್ಟ್ ಕ್ವಶನ್, ಪಂಚಾಯತ್ ವಿಕೇಂದ್ರೀಕರಣ ಸೂಚ್ಯಂಕದಲ್ಲಿ ಯಾವ ರಾಜ್ಯವು ಅಗ್ರಸ್ಥಾನದಲ್ಲಿದೆ? ಸರಿಯಾದ ಉತ್ತರ ಆಪ್ಷನ್ ಡಿ ಕರ್ನಾಟಕ ರಾಜ್ಯವು ಪಂಚಾಯತ್ ವಿಕೇಂದ್ರೀಕರಣ ಸೂಚ್ಯಂಕದಲ್ಲಿ ಅಗ್ರಸ್ಥಾನದಲ್ಲಿದೆ. ಇದು ಪಂಚಾಯತ್ ವಿಕೇಂದ್ರೀಕರಣದ ಕುರಿತು ದೇಶದ ಎಲ್ಲ ರಾಜ್ಯಗಳಿಗೆ ನಡೆಸಿರುವ ಅಧ್ಯಯನದ ವರದಿಯನ್ನು ಕೇಂದ್ರದ ಪಂಚಾಯತ್ ರಾಜ್ ಸಚಿವಾಲಯ ಬಿಡುಗಡೆಗೊಳಿಸಿದ್ದು, ಈ ಸೂಚ್ಯಂಕ ಪಟ್ಟಿಯಲ್ಲಿ ಕರ್ನಾಟಕ ಅಗ್ರಸ್ಥಾನದಲ್ಲಿದೆ. ಇದು Indian Institute of Public Administration ಈ ಬಗ್ಗೆ ಅಧ್ಯಯನ ನಡೆಸಿ ಕೇಂದ್ರ ಸರ್ಕಾರಕ್ಕೆ ವರದಿಯನ್ನು ಸಲ್ಲಿಸಿದೆ.
ಒಟ್ಟು 5 ಅಗ್ರ ರಾಜ್ಯಗಳು ಯಾವಪ್ಪ ಅಂದರೆ, ಮೊದಲನೇದಾಗಿ ಕರ್ನಾಟಕ, ಎರಡನೇದು ಕೇರಳ, 3 ತಮಿಳುನಾಡು, 4 ಮಹಾರಾಷ್ಟ್ರ. ನೆಕ್ಸ್ಟ್ ಕ್ವಶನ್, ಟಾಟಾ ಸನ್ಸ್ ಗ್ರೂಪ್ನ ಅಧ್ಯಕ್ಷ ಎನ್ ಚಂದ್ರಶೇಖರ್ಗೆ ಯಾವ ದೇಶವು ನೈಟ್ಹುಡ್ ಗೌರವವನ್ನು ನೀಡಿದೆ? ಸರಿಯಾದ ಉತ್ತರ ಆಪ್ಷನ್ ಬಿ. ಸರಿಯಾದ ಉತ್ತರ ಆಪ್ಷನ್ ಬಿ, ಬ್ರಿಟನ್. ಇದು ನೈಟ್ಹುಡ್ ಒಂದು ಪ್ರತಿಷ್ಠಿತ ಬಿರುದಾಗಿದ್ದು, ಇದು ಬ್ರಿಟಿಷ್ ಸರ್ಕಾರವು ವಿವಿಧ ಕ್ಷೇತ್ರಗಳಿಗೆ ಮಹತ್ವದ ಕೊಡುಗೆಗಳನ್ನು ನೀಡಿದ ವ್ಯಕ್ತಿಗಳಿಗೆ ಇದನ್ನು ನೀಡುತ್ತದೆ. ಈ ಬಿರುದನ್ನು ಸಾಮಾನ್ಯವಾಗಿ ಪುರುಷರಿಗೆ ಮಾತ್ರ ನೀಡಲಾಗುತ್ತದೆ ಮತ್ತು ಅವರಿಗೆ ಸರ್ ಎಂದು ಕರೆಯಲಾಗುತ್ತದೆ. ಇದು ಬ್ರಿಟಿಷ್ ರಾಜ ಅಥವಾ ರಾಣಿಯರು ನೀಡುತ್ತಾರೆ. ನೆಕ್ಸ್ಟ್ ಕ್ವಶನ್, ಇನ್ವೆಸ್ಟ್ ಕರ್ನಾಟಕ 2025ರಲ್ಲಿ ಯಾವ ಕಂಪನಿಯು ಅತಿ ಹೆಚ್ಚು ಹೂಡಿಕೆ ಮಾಡಲು ಒಪ್ಪಿಕೊಂಡಿದೆ? ಸರಿಯಾದ ಉತ್ತರ ಆಪ್ಷನ್ ಬಿ, ಯಾವುದಪ್ಪ ಅಂದರೆ Jindal company. Next question, Draupadi Murmu ಅವರು ಇತ್ತೀಚೆಗೆ ಅಂತಾರಾಷ್ಟ್ರೀಯ ಮಹಿಳಾ ಸಮ್ಮೇಳನವನ್ನು ಎಲ್ಲಿ ಉದ್ಘಾಟಿಸಿದ್ದಾರೆ? ಸರಿಯಾದ ಉತ್ತರ ಆಪ್ಷನ್ ಸಿ, ಬೆಂಗಳೂರು. ಇದು 10ನೇ ಅಂತಾರಾಷ್ಟ್ರೀಯ ಮಹಿಳಾ ಸಮ್ಮೇಳನವಾಗಿದ್ದು, ಎಷ್ಟನೇ? 10ನೇ ಅಂತಾರಾಷ್ಟ್ರೀಯ ಮಹಿಳಾ ಸಮ್ಮೇಳನ. ನೆಕ್ಸ್ಟ್ ಕ್ವಶನ್, ರಾಷ್ಟ್ರೀಯ ತನಿಖಾ ಸಂಸ್ಥೆ ನ್ಯಾಷನಲ್ ಇನ್ವೆಸ್ಟಿಗೇಷನ್ ಏಜೆನ್ಸಿ ಯಾವ ಸಚಿವಾಲಯದ ಅಡಿಯಲ್ಲಿ ಕಾರ್ಯನಿರ್ವಹಿಸುತ್ತದೆ? ಸರಿಯಾದ ಉತ್ತರ ಆಪ್ಷನ್ ಬಿ, ಗೃಹ ಸಚಿವಾಲಯ. ಯಾವುದಪ್ಪ ಅಂದರೆ ಗೃಹ ಸಚಿವಾಲಯ. ನೆಕ್ಸ್ಟ್ ಕ್ವಶನ್, ನಿರುದ್ಯೋಗಿ ಪದವೀಧರರು ಮತ್ತು ಡಿಪ್ಲೊಮಾ ಹೊಂದಿದವರಿಗೆ ಆರ್ಥಿಕ ನೆರವು ನೀಡಲು ಯುವ ನಿಧಿ ಯೋಜನೆಯನ್ನು ಯಾವ ರಾಜ್ಯ ಸರ್ಕಾರ ಪ್ರಾರಂಭಿಸಿತು? ಸರಿಯಾದ ಉತ್ತರ ಆಪ್ಷನ್ ಎ, ಯಾವುದಪ್ಪ ಅಂದ್ರೆ ಕರ್ನಾಟಕ. ಕರ್ನಾಟಕವು ಇತ್ತೀಚೆಗೆ ಘೋಷಿಸಲಾದ 5 ಗ್ಯಾರಂಟಿಗಳು ಯಾವಪ್ಪ ಅಂದರೆ, ಒಂದು ಯುವ ನಿಧಿ, ಎರಡನೇದು ಗೃಹಲಕ್ಷ್ಮಿ, 3 ಶಕ್ತಿ ಯೋಜನೆ, ನಾಲ್ಕನೇದು ಅನ್ನಭಾಗ್ಯ ಮತ್ತು ಕೊನೆಯದಾಗಿ ಗೃಹಜ್ಯೋತಿ, ಐದನೇದು ಗೃಹಜ್ಯೋತಿ. 5 ಗ್ಯಾರಂಟಿಯನ್ನು ಒದಗಿಸಿದ ರಾಜ್ಯ ಯಾವುದಪ್ಪ ಅಂದರೆ ಕರ್ನಾಟಕ. ನೆಕ್ಸ್ಟ್ ಕ್ವಶನ್, ಫಾಯ್ಸಾಗರ ಸರೋವರ ಯಾವ ರಾಜ್ಯದಲ್ಲಿದೆ? ಸರಿಯಾದ ಉತ್ತರ ಆಪ್ಷನ್ ಡಿ, ಯಾವ ರಾಜ್ಯದಲ್ಲಿ ಅಂದ್ರೆ ರಾಜಸ್ಥಾನ್. ಫಾಯ್ಸಾಗರ್ ಒಂದು ಅಜ್ಮೀರದಲ್ಲಿರುವ ಬ್ರಿಟಿಷ್ ಯುಗದ ಹೆಗ್ಗುರುತುಗಳನ್ನು ಮರುನಾಮಕರಣ ಮಾಡಿ ಫಾಯ್ಸಾಗರವನ್ನು ವರುಣಸಾಗರ ಎಂದು ಮರುನಾಮಕರಣ ಮಾಡಿದ್ದಾರೆ.
ನೆಕ್ಸ್ಟ್ ಕ್ವಶನ್, 2024ರ ಹುರುನ್ ಇಂಡಸ್ಟ್ರಿ ಅಚೀವ್ಮೆಂಟ್ ಪ್ರಶಸ್ತಿಯನ್ನು ಯಾರಿಗೆ ನೀಡಲಾಗಿದೆ? ಸರಿಯಾದ ಉತ್ತರ ಆಪ್ಷನ್ ಎ ರಾಜ್ ಪಿ ನಾರಾಯಣ್. ಸರಿಯಾದ ಉತ್ತರ ಎ. ನೆಕ್ಸ್ಟ್ ಕ್ವಶನ್, ಮಣ್ಣಿನ ಆರೋಗ್ಯವನ್ನು ಸುಧಾರಿಸಲು ಯಾವ ರಾಜ್ಯ ಸರ್ಕಾರವು ಹರ್ ಖೇತ್ ಸ್ವಸ್ಥ ಖೇತ್, ಹರ್ ಖೇತ್ ಮತ್ತು ಸ್ವಸ್ಥ ಖೇತ್ ಅಭಿಯಾನವನ್ನು ಪ್ರಾರಂಭಿಸಿದೆ? ಸರಿಯಾದ ಉತ್ತರ ಆಪ್ಷನ್ ಬಿ ಹರಿಯಾಣ. ಹರ್ ಖೇತ್ ಸ್ವಸ್ಥ ಖೇತ್ ಅಭಿಯಾನ ಪ್ರಾರಂಭಿಸಿದ್ದು ಹರಿಯಾಣ. ಈ ಅಭಿಯಾನವು ಪ್ರತಿ ಎಕರೆಯಿಂದ ಮಣ್ಣಿನ ಮಾದರಿಯನ್ನು ಸಂಗ್ರಹಿಸಿ ಮೂಲಕ ಎಲ್ಲ ರೈತರಿಗೆ ಮಣ್ಣಿನ ಆರೋಗ್ಯ ಕಾರ್ಡ್ ಒದಗಿಸುವ ಗುರಿಯನ್ನು ಹೊಂದಿದೆ. ಆರೋಗ್ಯ ಕಾರ್ಡ್ ಒದಗಿಸುವ ಗುರಿಯನ್ನು ಹೊಂದಿದೆ.